ಆನೇಕಲ್ ತಾಲೂಕಿನ ಬಳಗಾರನಹಳ್ಳಿ ಗ್ರಾಮದ ಗೇಟ್ ಬಳಿಯಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅಂಗವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆಟೋ ಚಾಲಕರ ಘಟಕ ಪ್ರಾರಂಭಗೊಂಡಿದ್ದು, ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಂಚಾಲಕರಾದ ಬಳಗಾರನಹಳ್ಳಿ ಮಂಜುರವರು ವಹಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು ಮತ್ತು ಆಟೋಗಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಗಳ ಶ್ರೀರಾಮ್, ಮಾವಳ್ಳಿ ವೆಂಕಟೇಶ್, ನೆರಳೂರು ಶಿವು, ಮಾಯಸಂದ್ರ ಸುರೇಶ್, ಮುತ್ಸಂದ ಮುನಿರಾಜು, ನಾಗೇಶ್, ಹಿರಿಯರಾದ ಮುನಿಕೃಷ್ಣಪ್ಪ, ಆಟೋ ಘಟಕದ ಅಧ್ಯಕ್ಷರಾದ ತಿರುಮಗೊಂಡನಹಳ್ಳಿ ಮುರಳಿ, ಕುಮಾರ್, ರಾಜು, ಜಗದೀಶ್ ಮತ್ತು ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು.
ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು ಕೋರ್ತಾ, ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಮಿತಿ ವತಿಯಿಂದ ಇವತ್ತು ಬಳಗಾರನಹಳ್ಳಿ ಗೇಟ್ ಬಳಿ ಇವತ್ತು ಆಟೋ ಘಟಕದ ಒಂದು ನೂತನ ಶಾಖೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇವತ್ತು ಏನು ನಮ್ಮ ಯುವಕ ಮಿತ್ರರು ಹಾಗೂ ಆಟೋ ಚಾಲಕರ ಸಂಘ ಏನಿದೆ, ಇವತ್ತು ಅಣ್ಣ ಮಾವಳ್ಳಿ ಶಂಕರ್ಜಿಯವರ ಹೋರಾಟ ನೇತೃತ್ವವನ್ನು ಒಪ್ಕೊಂಡು ಇವತ್ತು ಅವರೇ ಸ್ವಯಂ ಪ್ರೇರಿತರಾಗಿ ನಾವು ಚಳವಳಿ ಜೊತೆಗೆ ನಿರಂತರವಾಗಿ ದುಡಿತೀವಿ, ನಾವು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಸ್ಕೊಂತೀವಿ ಅಂತ ಹೇಳ್ತಾ ಅವರೇ ವಾಲಂಟಿಯರ್ ಬಂದು ಇವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಚಳವಳಿಯನ್ನು ಕಟ್ಟಿದಂಥ ಎಲ್ಲ ಯುವಕರು ಸಮಾಜ ಸೇವೆಯಲ್ಲಿ ತೊಡಗಿಸುವಂತ, ಮುಂದಿನ ರಾಜಕೀಯದಲ್ಲಿ ತೊಡಗಿಸುವಂತ ಉನ್ನತ ಭವಿಷ್ಯವನ್ನು ರೂಪಿಸ್ಕೊಳ್ಳುವಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಜೈ ಭೀಮ್.
ಮೊದಲಿಗೆ ನಾನು 70ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಈ ಕನ್ನಡ ನಾಡಿನ ಜನತೆಗೆ ತಿಳಿಸ್ತಾ, ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನಮ್ಮ ಜಿಲ್ಲಾ ಪ್ರಧಾನ ಸಂಚಾಲಕರಾದಂಥ ಸಂಪಂಗಿರವರ ನಾಯಕತ್ವದಲ್ಲಿ ಈ ತಾಲೂಕಿನ ನೇತೃತ್ವ ವಹಿಸಿರುವಂಥ ಪ್ರಧಾನ ಸಂಚಾಲಕರಾದಂಥ ಬಳಗಾರನಹಳ್ಳಿ ಮಂಜೂರವರ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಅಂಬೇಡ್ಕರ್ ವಾದ ಆಟೋ ಘಟಕವನ್ನು ಇವತ್ತು ಉದ್ಘಾಟನೆ ಮಾಡ್ತಿರೋದು ಅತ್ಯಂತ ಸಂತೋಷ ಮತ್ತು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ನಾನು ಭಾವಿಸ್ಕೊಂತ, ಬಹುಶಃ ಈ ರಾಜ್ಯದಲ್ಲಿ ಕನ್ನಡ ನಾಡಿನ ಪರಂಪರೆಯನ್ನ, ಸಾಹಿತ್ಯವನ್ನ ಕಟ್ಟಿ ಬೆಳೆಸುವಲ್ಲಿ ದಲಿತ ಚಳುವಳಿ ಪಾತ್ರ ಬಹಳ ಮಹತ್ವದ್ದು. ಅದು ಇತಿಹಾಸದಲ್ಲಿ ಅದು ಜನಜನಿತವಾಗಿದೆ. ಹಾಗಾಗಿ ಇವತ್ತು ನಾವು ಈ ಕರ್ನಾಟಕ ರಾಜ್ಯೋತ್ಸವ ದಿನ ಇವತ್ತು ನಮ್ಮ ಎಲ್ಲ ನನ್ನ ಕರ್ನಾಟಕ ದಲಿತ ಸಂಘ ಅಂಬೇಡ್ಕರ್ ಪದಾಧಿಕಾರಿಗಳು, ಕಾರ್ಯಕರ್ತರು ಇವತ್ತು ಅತ್ಯಂತ ಉತ್ಸಾಹದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾನು ಮೊದಲಿಗೆ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಈಗಾಗಲೇ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಬರ್ತಾರೆ, ಹಾಗಾಗಿ ಅವ್ರಿಗೂ ಸಹ ನಾನು ಸ್ವಾಗತವನ್ನು ಹೇಳ್ತಾ, ಬಹಳ ಮುಖ್ಯವಾಗಿ ನಾನು ಮಾಧ್ಯಮ ಪ್ರತಿನಿಧಿಗಳು ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ, ಮುಂದೆ ನಮ್ಮ ಅನೇಕ ನಾಯಕರು ಮಾತಾಡ್ತಾರೆ. ಈಗ ಈ ಆಟೋ ಘಟಕವನ್ನ ಈಗ ನಮ್ಮ ಮಂಜೂರವರು ಉದ್ಘಾಟನೆ ಮಾಡ್ತಾರೆ. ತಾವೆಲ್ಲರೂ ಸಹ ಅದರಲ್ಲಿ ಕೈ ಜೋಡಿಸ್ಬೇಕು ಅಂತೇಳಿ, ಈ ವಿಶೇಷವಾಗಿ ಆಟೋ ಘಟಕ ಅದು ಮುಂದಿನ ದಿನಗಳಲ್ಲಿ ಅದು ಚಳುವಳಿಯ ಭಾಗವಾಗಬೇಕು, ಚಳುವಳಿಯಲ್ಲಿ ಕರೆ ಕೊಟ್ಟಂತ ಕಾರ್ಯಕ್ರಮಗಳಿಗೆ ಅದು ಸಹಕರಿಸಬೇಕು. ಹಾಗೆ ಕನ್ನಡ ನಾಡಿನ ನೆಲ ಜಲ ಭಾಷೆ ಆಗಿರ್ಬೋದು, ಅದರಲ್ಲೂ ಸಹ ಈ ನಮ್ಮ ಆಟೋ ಚಾಲಕರು ಎಲ್ಲ ರೀತಿಯಲ್ಲಿ ಸಹಕರಿಸಂತ ನನ್ನ ಒಂದು ಮಾತುಗಳನ್ನ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ.
ಮೊದಲಿಗೆ ಸಮಸ್ತ ನಾಡಿನ ಜನರಿಗೆ ನಾನು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತೇನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನಮ್ಮ ತಾಲೂಕು ಸಂಚಾಲಕರಾದಂಥ ಬಳಗಾರನಹಳ್ಳಿ ಮಂಜು ಅವರ ನೇತೃತ್ವದಲ್ಲಿ ಇವತ್ತು ಬಳಗಾರನಹಳ್ಳಿ ಗೇಟ್ ಬಳಿ ಆಟೋ ಚಾಲಕರ ಘಟಕವನ್ನು ಇವತ್ತು ಉದ್ಘಾಟನೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಈಗ ನಮ್ಮ ಆಟೋ ಚಾಲಕರು ನಮ್ಮ ಕನ್ನಡ ನೆಲ ಜಲ ಹಾಗೂ ಶೋಷಿತರ ದನಿಯಾಗಿ ಕೂಡ ಅವರು ಕೂಡ ಕೈ ಜೋಡಿಸಿ ನಮ್ಮೊಟ್ಟಿಗೆ ಇರ್ತಾರೆ ಮತ್ತು ಮುಂದಿನ ಚಳುವಳಿಗಳಲ್ಲಿ ಕೂಡ ಅವರು ಭಾಗವಹಿಸಿ ಆ ನೇತೃತ್ವ ವಹಿಸಿ ಎಲ್ರಿಗೂ ಸಹಕಾರಿಯಾಗಿರ್ತಾರೆ ಅಂತೇಳಿ ಭಾವಿಸ್ತಾ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಡೋ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಕನ್ನಡರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಟೋ ಚಾಲಕರ ಸಂಘ ಮಾಡಿದ್ದಾರೆ. ಅವರಿಗೆ ನಾವು ಯಾವಾಗ್ಲೂ ನಮ್ಮ ಸಂಘಟನೆ ಅವ್ರ ಜೊತೆಗಿರ್ತೀವಿ. ಅವ್ರ ಪ್ರತಿಯೊಂದು ಹೋರಾಟಕ್ಕೂ ನಮ್ಮ ಜೊತೆಲಿದ್ರೆ ನಾವು ಅವ್ರಿಗೆ ಜೊತೆಲಿರ್ತೀರ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಏನಿವತ್ತು ನಮ್ಮ ಬಳಗಾರನಹಳ್ಳಿ ಗೇಟಲ್ಲಿ DSS ವತಿಯಿಂದ ಆಟೋ ಚಾಲಕರ ಸಂಘ ಮಾಡ್ತಾ ಇದ್ದಾರೆ, ತುಂಬಾ ಸಂತೋಷ ಆಯ್ತು. ಆಮೇಲೆ ಬರೀ ನಮ್ಮ ಕರ್ನಾಟಕ ರಾಜ್ಯೋತ್ಸವ ಬರೀ ನಮ್ಮ ಕನ್ನಡದವರಲ್ಲ, ಕನ್ನಡದವರೆಲ್ಲ ಬಂದು ಸೇರ್ಬೇಕು. ನಾವು ಬರೀ ನವೆಂಬರ್ ಕನ್ನಡಿಗರಲ್ಲ, ನಾವು ನಂಬರ್ 1 ಕನ್ನಡಿಗರಾಗಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಎಲ್ಲ ಆಟೋ ಚಾಲಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಭೀಮ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇವತ್ತು ಬಳಗಾರನಹಳ್ಳಿ ಗ್ರಾಮ ಶಾಖೆ ಆಟೋ ಚಾಲಕರ ಸಂಘದಿಂದ ಉದ್ಘಾಟನೆ ಮಾಡಲಾಗಿದೆ. ಈ ಸಂಘದಿಂದ ಸ್ವಯಂ ಚಾಲಿತ ಸಂಘ, ಆಟೋ ಚಾಲಕ ಸಂಘ. ಈ ಸಂಘದಿಂದ ಅನೇಕರಿಗೆ ಈ ಸ್ವಾವಲಂಬಿ ಚಾಲನೆ ಮಾಡೋದ್ರಿಂದ ಎಲ್ಲರಿಗೂ ಉಪಯೋಗ, ಈ ಭಾಗದ ಗ್ರಾಮಸ್ಥರಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಹಾಗೆ ಕೆಲವೊಂದು ವಿಚಾರಗಳನ್ನು ತಮ್ಮಲ್ಲಿ ಹಂಚಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ರಾಜ್ಯದ, ರಾಷ್ಟ್ರದ ಎಲ್ಲ ಸಮಸ್ಯೆಗಳನ್ನು ಒಳಗೊಂಡು ಇವತ್ತು ನಾವು ಮಾತಾಡೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈಗಾಗಲೇ ಇವತ್ತು ನಾವು ಅತ್ಯಂತ ಕರ್ನಾಟಕ ಹೆಮ್ಮೆಯಿಂದ ಇರುವಂಥ ನಾಡು ನಮ್ಮದು, ಗಂಧದ ನಾಡು. ಈ ಗಂಧದ ನಾಡಿನಲ್ಲಿ ಇವತ್ತು ಚಿತ್ತಾಪುರ, ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಚಿತ್ತಾಪುರದಲ್ಲಿ ಆಗಿರುವಂಥ ಈಗಾಗಲೇ ಒಂದು ಕಡೆ RSS, ಒಂದು ಕಡೆ DSS, ಈಗಾಗಲೇ ಈಗ ಸಂಘರ್ಷ ಶುರುವಾಗಿದೆ. 2ನೇ ತಾರೀಕು, ನಾಳೆ 2ನೇ ತಾರೀಕು ಅನೇಕರು ಗುಲ್ಬರ್ಗಾಗೆ ಈಗ ಚಾಲನೆ ಮಾಡ್ತಾ ಇದ್ದಾರೆ. ಆ ಚಾಲನೆ ಮಾಡಿ ಇದು ಒಂದು ಕಡೆ RSS ಸಂಘ ಚಾಲನೆ ಮಾಡ್ತಾ ಇದೆ, ಮತ್ತೊಂದು ಕಡೆ DSS ಸಂಘ ಮಾತಾಡ್ತಾ ಇದೆ, ಭೀಮ್ ಆರ್ಮಿ, ಇನ್ನೂ ಅನೇಕ ಸಂಘಟನೆಗಳು ಬಂದು ಒಂದು ಇದು ಪಥಸಂಚಲನ ಮಾಡ್ತಾ ಇದೆ. ಆ ಪಥಸಂಚಲನಕ್ಕೆ ಈಗಾಗಲೇ ನಮ್ಮ ಸಂವಿಧಾನಬದ್ಧವಾದಂಥ ಸಂಘಟನೆಗಳು, ಈ ಸಂವಿಧಾನ ಬಾಹಿರವಾದಂಥ ಸಂಘಟನೆ RSS. ಈ RSS ಇಂದ ಈಗಾಗಲೇ ನೋಂದಣಿ ಆಗದಂಥ ಸಂಘಟನೆ ಅಂದರೆ RSS. ನಾವು ಸಂವಿಧಾನದ ಅಡಿಯಲ್ಲಿದ್ದೀವಿ. ಈಗಾಗಲೇ ಎಲ್ಲ ರಾಜ್ಯದ, ಎಲ್ಲ ದೇಶ, ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಯು ಸಂವಿಧಾನದ ಅಡಿಯಲ್ಲೇ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದರೆ RSS ಎನ್ನುವುದು ನಮ್ಮ ಸಂವಿಧಾನಕ್ಕೆ ವಿರೋಧವಾಗಿ ಕೆಲಸ ಮಾಡ್ತಾ ಇದೆ. ಆದ್ದರಿಂದ ಈಗಾಗಲೇ ಚಿತ್ತಾಪುರ ನಮ್ಮ ಇದು ಒಬ್ಬ ದಲಿತ, ಒಬ್ಬ ಯುವಕ, ಒಬ್ಬ ಮಂತ್ರಿಯಾಗಿದ್ದಾನೆ, ಇವ ಸ್ವಲ್ಪ ಸಂಘರ್ಷ ಮಾಡ್ತಾ ಇದ್ದಾನೆ ಅಂತ ಹೇಳಿ ಆತನ ಮೇಲೆ ಟಾರ್ಗೆಟ್ ಇದ್ದಾರೆ. ಆತನನ್ನು ಕೊಲೆ ಬೆದರಿಕೆಗಳು ಸಹ ಬರ್ತಾ ಇದೆ. ಅದರಿಂದ ನಾವು ಏನಾದರೂ ಪ್ರಿಯಾಂಕಾ ಖರ್ಗೆಗೆ ಏನಾದರೂ ಸಮಸ್ಯೆ ಏನಾದರೂ ಕೊಟ್ಟರೆ ಮತ್ತು ಅವರ ಮೇಲೆ ಏನಾನ ಇದು ಮಾಡಿದ್ರೆ ನಾವು ಕೇಶವ ಕೃಪಾಕ್ಕೆ ಕೈ ಹಾಕ್ತಾ ಇದ್ದೀವಿ. ಕೇಶವ ಕೃಪಾಗೆ ಕೈ ಹಾಕ್ತಾ ಇದ್ದೀವಿ. ನಮ್ಮ ದಲಿತ ಯಾವರೇ ಆಗಿರ್ಲಿ, ಒಬ್ಬ ನಾಯಕನ ಏನಾದ್ರೂ ಇದು ಮಾಡಿದ್ರೆ, ಹಾಗೆ ಒಬ್ಬ ಮಂತ್ರಿನೇನಾದ್ರೂ ಅವ್ರಿಗೆ ಕಿರುಕುಳ ಕೊಟ್ರೆ ನಾವು ಕೇಶವ ಕೃಪಾಕ್ಕೆ ಕೈ ಹಾಕ್ತೀವಿ ಅಂತ ಹೇಳ್ತಾ, ಈಗಾಗಲೇ ನಾವು ಸಂವಿಧಾನದ ಪರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಸಂವಿಧಾನದ ಪರವಾಗಿಯೇ ನಾವು ಕೆಲಸ ಮಾಡ್ತೀವಿ. ಸಂವಿಧಾನ ಬಾಹಿರವಾಗ ಅಂತ ನಾವು ಚಡ್ಡಿ, ದೊಣ್ಣೆ, ಮಚ್ಚು, ದೋಣೆ ಯಾವುದು ಇಟ್ಕೊಳ್ಳಲ್ಲ. ನಮ್ಮದು ಸಿದ್ಧಾಂತ ಒಂದು ಪೆನ್ನು, ಒಂದು ಪೇಪರ್. ಆ ಪೇಪರಿಂದ ನಾವು ಈ ದೇಶವನ್ನು ಕಟ್ಟಿರೋದು. ಈ ಪೇಪರಿಂದ ನಾವು ಕಟ್ಟಿದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ದಾರೆ? ಪೆನ್ನಿನಿಂದ ಬದಲಾವಣೆ ಮಾಡಬೇಕಾಗುತ್ತೆ, ಪೆನ್ನು ಪೇಪರಿಂದ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ. ಅದರಿಂದ ನಾವು ಈಗಾಗಲೇ ಪೆನ್ನು ಪೇಪರಿಂದ ಈ ದೇಶವನ್ನು ಬದಲಾವಣೆ ಮಾಡಿದ್ದೀವಿ. ಆದರೆ ದಲಿತರಿಗೆ ಈಗಲೂ ನಮಗೆ ಶೋಷಿತರಾಗಿ ನಾವು ಬೊಗಸೆ ನೀರು ಕುಡಿಯೋ ಪರಿಸ್ಥಿತಿಯಲ್ಲಿ ಆಗಿದೆ. ಬೊಗಸೆ ನೀರು ಕುಡಿದು ಬಂದವರು ನಾವು, ಬೊಗಸೆ ನೀರು ಬಾಬಾ ಸಾಹೇಬರ ಕುಡಿದು ಬಂದವರು, ಅವರ ಹಿಂಬಾಲಕರಾಗಿ ನಾವು ಇವತ್ತು ಸಂಘರ್ಷ ಮಾಡ್ತಾ ಇದ್ದೀವಿ, ಜನಗಳಿಗೆ ಉಪಯೋಗ ಮಾಡ್ತಾ ಇದ್ದೀವಿ, ಜನಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇದ್ದೀವಿ. ದಲಿತ ಸಂಘರ್ಷ ಸಮಿತಿಯಿಂದ ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡು ಎಲ್ಲ ಇಲಾಖೆಗಳಿಂದ ನಾವು ಸಂಘರ್ಷ ಹೋರಾಟ ಮಾಡಿ ಸಂಘರ್ಷ ಮಾಡಿ ನಾವು ಹಕ್ಕುಗಳನ್ನು ಕೊಡಿಸ್ತಾ ಇದ್ದೀವಿ ಅಂತ ಹೇಳ್ತಾ, ಈಗಾಗಲೇ ಆಟೋ ಚಾಲಕರು ಇವತ್ತು ಒಂದು ಚಿಕ್ಕದಾಗಿ ಒಂದು ಉದ್ಘಾಟನೆ ಮಾಡಿದ್ದಾರೆ. ಆ ಉದ್ಘಾಟನೆ ಮಾಡಿರೋದಕ್ಕಾಗಿ ಇದೆಲ್ಲರಿಗೂ ಜೈ ಭೀಮ್ ವಂದನೆಗಳನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಬುದ್ಧ.
ಈ ಒಂದು ಸುಸಂದರ್ಭದಲ್ಲಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಈ ಒಂದು ಆಟೋ ಘಟಕವನ್ನ ಉದ್ಘಾಟನೆ ಮಾಡ್ತಾ ಇರೋದು ಎಲ್ರಿಗೂ ಸಂತೋಷದ ವಿಚಾರ. ಏನಪ್ಪಾ ಅಂದ್ರೆ, ಆಟೋ ಚಾಲಕರು ಒಂದು ನಮ್ಮ ಬೆಂಗಳೂರಿಗೆ ಒಂದು ಹೃದಯ ಇದ್ದಾಗೆ. ಅವರೆಲ್ಲಾ ಕಡೆ ತಮ್ಮ ಸೇವೆನ ನಿರ್ವಹಿಸ್ತಾ ಜನಗಳಿಗೆ ನಿಸ್ವಾರ್ಥ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ಈ ಒಂದು ಸಂಘಟನೆ ಹೆಸರಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ನೀವು ಒಂದು ಸಂಘಟನೆ ಓಪನ್ ಮಾಡಿ ಆಟೋ ಸ್ಟ್ಯಾಂಡ್ ಮಾಡ್ತಾ ಇದ್ದೀರಾ. ಸಂಘಟನೆಗಾಗ್ಲಿ ಅಂಬೇಡ್ಕರ್ ಆಗ್ಲಿ ಒಂದು ಕಿಂಚಿತ್ತು ಚ್ಯುತಿ ಬರ್ದಾಗೆ ನೀವು ನಡ್ಕೋಬೇಕಾಗ್ತವೆ. ಸೇವಾ ಮನೋಭಾವ ನಿಮ್ಮಲ್ಲಿ ಇರ್ಬೇಕಾಗ್ತವೆ. ಜೊತೆಗೆ ನೀವು ನೋಡಿರ್ಬೋದು, ಇಲ್ಲೆಲ್ಲ ಟ್ರಾಫಿಕ್ ಅತಿಯಾಗಿರ್ತವೆ. ಪೊಲೀಸರಿಂದ ಇಲ್ದಿರೋ ಸಂದರ್ಭದಲ್ಲಿ ಎಷ್ಟೋ ಕಡೆ ಡ್ರೈವರ್ಗಳು ಆಟೋ ಚಾಲಕರೇ ನಿಯಂತ್ರಣ ಮಾಡ್ತಾರೆ. ಆ ಒಂದು ಸೇವೆನೂ ಸಹ ನೀವು ಮಾಡಬೇಕು. ಕೆಲವೊಬ್ಬರಿಗೆ ಏನ್ ನೀವು ಆಲ್ರೆಡಿ ಮಾಡ್ತಾ ಇದ್ದೀರಾ ಗರ್ಭಿಣಿಯರಿಗೆ ಉಚಿತವಾಗಿ, ಅದನ್ನ ಹಾಗೆ ಮುಂದುವರ್ಸ್ಕೊಂಡೋಗಿ. ಆಲ್ the best ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಮೇಡಮ್.
ಎಲ್ಲರಿಗೂ ಮೊದಲಿಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ, ಇವತ್ತು ಹಲವಾರು ವರ್ಷಗಳಿಂದ ನಮ್ಮ ಬಳಗಾರನಹಳ್ಳಿ ಸ್ಟಾಪಲ್ಲಿ ಇಲ್ಲಿ ಬಸ್ ನಿಲ್ದಾಣದಲ್ಲಿ ಆಟೋಗಳೇ ಇರಲಿಲ್ಲ. ಏನೋ ನಮ್ಮ ಯುವಕರು ರೆಡಿ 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 ಎಲ್ಲಿಗೂ ರೆಡಿ, ಜನಗಳ ಸೇವೆಗೆ ನನ್ನ ಗಾಡಿ ಅಂತ ಹೇಳ್ಬಿಟ್ಟು ನಮ್ಮ ಆಟೋ ಚಾಲಕರು ಇವತ್ತು ನಮ್ಮ ಬಳಗಾರನಹಳ್ಳಿ ಬಸ್ ಸ್ಟಾಪಲ್ಲಿ ಆಟೋ ಚಾಲಕರ ಸಂಘ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು, ಆಲ್ the best ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.